ಇಲ್ಲಿ ತಮ್ಮ ನಮ್ಮ ಬೂತ್ ಒಟ್ಟು ಚನ್ನಪಟ್ಟಣ ತಾಲೂಕಲ್ಲೇ ತಗೊಂಡ್ರೆ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಮತದಾನ ಆಗುತ್ತೆ. ನಾವು ವಿಶೇಷವಾಗಿ ನಮ್ಮ ಬೂತಲ್ಲಿ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಆಗುತ್ತೆ.
ಮತ್ತೆ ಯಾವ ರೀತಿ ಸರ್? ಸರದಿ ಸಾಲಿನಲ್ಲಿ ಮತದಾನ
ಏನು ಸರ್?
ಸರದಿ ಸಾಲಿನಲ್ಲಿ ಮತದಾನ
ಹೌದೌದು ಸರ್, ಸತೀಶ್ ಸರ್. ದೇವೇಗೌಡರು ಕುಮಾರಣ್ಣ ಮಾಡಿರೋ ಅಭಿವೃದ್ಧಿ ಕೆಲಸಗಳು ರಾಮನಗರ ಜಿಲ್ಲೆಗೆ ಮೊದಲನೇದಾಗಿ. ಎರಡನೇದಾಗಿ ನಮ್ಮ ದೇವೇಗೌಡರು ರೈತ ನಾಯಕ, ಒಂದು ಒಕ್ಕಲಿಗರಿಗೆ ನಾಯಕರು ಅಂತ ಇರೋದು ಅವರೊಬ್ಬರೇ. ಈ ಕುಮಾರಣ್ಣ ಆಯಿತು, ಕುಮಾರಣ್ಣನಿಗೂ ವಯಸ್ಸಾಯಿತು. ಈಗ ಅದು ಮುಂದಿನ ನಿಖಿಲ್ ಅವ್ರು ಬರಬೇಕು. ನಿಖಿಲ್ ಅವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ, ಈ ಸರಿ ಗೆಲ್ಲಿಸ್ತೀವಿ, ವಿಧಾನಸೌಧಕ್ಕೆ ಕಳಿಸ್ತೀವಿ. ಮುಂದಕ್ಕೆ ಅವರು ಸಿ ಎಂ ಆಗೋ ಲೆಕ್ಕದಲ್ಲಿ ಬರ್ತಾರೆ, ಖಂಡಿತ ಆಗುತ್ತೆ. ಸಚಿವ ಜಮೀರ್ ಬಂದು ಚಾಮರಾಜಪೇಟೆಗೆ ಮಾತ್ರ ಸೀಮಿತವಾದದ್ದು. ಮಾಜಿ ಪ್ರಧಾನಿಗಳಿಗೆ ಅಷ್ಟು ಹಗುರವಾಗಿ ಮಾತಾಡಿರೋದು ತಪ್ಪು, ಖಂಡಿಸ್ತೀವಿ ನಾವು. ಮುಂದಿನ ದಿನಗಳಲ್ಲಿ ಅದಕ್ಕೆ ಒಂದು ಹೋರಾಟ ಮಾಡ್ತೀವಿ. ಜೆ ಡಿ ಎಸ್ಗೆ ಪ್ಲಸ್ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಕ್ಕಲಿಗರು ಏನು ಅವನ ಹೇಳಿಕೆಯಿಂದ ಹಿಂದೂಗಳೆಲ್ಲ ಎದ್ದು ನಿಂತರು, ಓಟ್ ಜಾಸ್ತಿ ಆಯಿತು. B J P J D S ಮೈತ್ರಿ ಪಕ್ಷಕ್ಕೆ ಬೆಂಬಲ ನೀಡಿ ನಿಖಿಲ್ಗೆ ಆಶೀರ್ವಾದ ಮಾಡಿ. ಯುವಕನಿದ್ದಾನೆ ಯೋಗೇಶ್ವರ್, ಐದು ಬಾರಿ ಗೆದ್ದವರೇ, ಐದು ಬಾರಿ ಎಮ್ ಎಲ್ ಎ ಆಗಿದ್ದಾರೆ, ಎಮ್ ಮಿನಿಸ್ಟರ್ ಆಗಿದ್ದಾರೆ, ಎಮ್ ಎಲ್ ಸಿ ಆಗಿದ್ದಾರೆ. ಸಾಕು, ನಮ್ಮ ಯುವ ನಾಯಕ ನಿಖಿಲ್ಗೂ ಒಂದು ಅವಕಾಶ ಮಾಡಿಕೊಡೋಣ. ಅವ್ರು ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಲಿ, ನಿಖಿಲ್ ಗೆಲ್ಲಿ, ಒಳ್ಳೆ ಲೀಡಲ್ಲಿ ಗೆಲ್ಲಿ, ಅವ್ರನ್ನ ಒಂದು ಒಳ್ಳೆ ಹಂತಕ್ಕೆ ತಗೊಂಡೋಗೋಣ.
ಉನ್ನತ ಮಟ್ಟಕ್ಕೆ ಎಲೆಕ್ಷನ್ ಯಾಕೆ ನಡೀತಾ ಇದೆ ಗೊತ್ತೇ? ಲೀಡಿಂಗ್ ಎಷ್ಟು ತಗೊಂಡ್ರೆ ಎಲೆಕ್ಷನ್ ನಡೀತಾ ಇದೆ, ಆಯಿತಾ? ಆಮೇಲೆ ಇದು ಕುಮಾರಸ್ವಾಮಿ ಅವರು ಇದು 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 ಸ್ವಚ್ಛ ರೀತಿಯಿಂದ ನೀರಾವರಿ ಮಾಡ್ತಾವ್ರೆ, ರೋಡ್ ಅಭಿವೃದ್ಧಿ ಮಾಡವ್ರೆ, ಶಾಲಾ ಕಾಲೇಜು ಅಭಿವೃದ್ಧಿ ಮಾಡವ್ರೆ, ಹೈಟೆಕ್ ಇದು ಗೂಡು ಮಾರ್ಕೆಟ್ ರಾಮನಗರ ಇದು ಚನ್ನಪಟ್ಟಣಕ್ಕೆ ಶಿಫ್ಟ್ ಮಾಡ್ತಾವ್ರೆ. ದೇವೇಗೌಡರು ಇದ್ರು ಡ್ಯಾಮ್ ವ್ಯವಸ್ಥೆ ಮಾಡಿದ್ರೆ ಆ ಡ್ಯಾಮಿಂದ ನಮಗೆ ನಮ್ಮ ತಾಲೂಕೆಲ್ಲ ನೀರಾವರಿ ಆಗಿದೆ. ಇವರು ಡ್ಯಾಮ್ ಕಟ್ಬೇಕಾದ್ರೆ ಬೇಸ್ ಮಟ್ಟ ಮುಖ್ಯ, ಗೋಡೆ ಮುಖ್ಯ ಇಲ್ಲ. ಬೇಸ್ ಮಟ್ಟದ ಮೇಲೆ ಗೋಡೆ ಕಟ್ಕೊಂಬಂದವ್ರೆ ಯಾರೋ ಯೋಗೇಶು. ಗೋಡೆ ಕಟ್ಟಿದ ಮೇಲೆ ನಾವು ನೀರು ಕೊಡಿ ನೀರು ಕೊಡಿ ಅಂತ ಹೇಳ್ಕೊಂಬಂದವ್ರೆ.
ಅನುದಾನ ಅನುದಾನ ಕೊಟ್ಟಿದ್ದು.
ಆದರೆ ಯಾವುದಕ್ಕೆ ಯಾವ್ದಕ್ಕೆ ಏನು ಪ್ರಯೋಜನ ಬರ್ತಾ ಇಲ್ಲ. ಅದು ನಮ್ಮ ದೇವೇಗೌಡರು ಕುಮಾರಸ್ವಾಮಿ ಅಭಿವೃದ್ಧಿ ಮಾಡಿ ಆ ದೃಷ್ಟಿ ಇಟ್ಕೊಂಡು ನಾವು ನಿಖಿಲ್ಗೆ ಓಟ್ ಹಾಕಿ ಇದ್ದೀವಿ ನಾವೀಗ. ಕೆಂಪೆ ಕೆಂಪೇಗೌಡರು.
ಸರ್, ನಿಖಿಲ್ ಅವ್ರ ಭವಿಷ್ಯ ಚನ್ನಪಟ್ಟಣದಿಂದ ಉದಯವಾಗಿ ರಾಜ್ಯ ವ್ಯಾಪ್ತಿ ವಿಸ್ತರಿಸ್ತದೆ ಅಂತ ಬ- ತುಂಬಾ ನಂಬಿಕೆಯಿಂದ, ಭರವಸೆಯಿಂದ ಎಲ್ಲರೂ ಜಾತ್ಯತೀತ ಜನತಾ ಪಕ್ಷ ಆ, ಅದು ಉನ್ನತ ಸ್ಥಾನ, ಉನ್ನತ ಮಟ್ಟದಲ್ಲಿ ಬೆಳವಣಿಗೆ ಆಗುತ್ತೆ ಅಂತ ಚನ್ನಪಟ್ಟಣದಿಂದ ಮೊ- ಮೊದಲನೇ ಇದು ಮೊದಲನೇ ವಿಜಯಶಾಲಿಯಾಗಿ ನಿಖಿಲ್ ಅವರು ಬಹುಮತದಿಂದ ಆಯ್ಕೆ ಆಗ್ತಾರೆ ಅಂತ ಹೇಳಿ
ಸರ್, ಎಷ್ಟು ಮತದಾನ ನಡೀಬೋದು ಸರ್ ಇವತ್ತು ನಿರೀಕ್ಷೆ ಸಾಯಂಕಾಲ ಸಾಯಂಕಾಲವರೆಗೆ?
ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ನಡೀತಿದೆ ಸರ್.
ತಮ್ಮ?